One, two, three. Provident presents Q P L twenty twenty ಫೋರ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಪತ್ರಿಕಾ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ, ಇಲ್ಲಿ ಸೇರಿರುವಂಥ ಎಲ್ಲ ಓನರ್ಸ್ಗಳಿಗೆ, ಸ್ಪಾನ್ಸರ್ಸ್ಗೆ, ಎಲ್ಲ ಬ್ಯೂಟಿಫುಲ್ ಲೇಡೀಸ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಈ ಕ್ಯೂ ಪಿ ಎಲ್ ಏನು, ಯಾಕೆ ಶುರು ಆಯಿತು, ಹೇಗೆ ಶುರು ಆಯಿತು, ಯಾಕೆ ಇದನ್ನು ಮಾಡಿದ್ರು, ಇದೆಲ್ಲದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಪ್ರಮೋದ್ ಶೆಟ್ಟಿ ಅವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. Thank you so much ಎಲ್ಲರೂ ಇಲ್ಲಿ ಸೇರಿರೋದಕ್ಕೆ. ಅಂಡ್ thank you especially ನಮ್ಮ ನಾಯಕಿಯರಿಗೆ. ಇದನ್ನ ಪ್ಲಾನ್ ಮಾಡಕ್ ಮಾತ್ರ ನಮ್ಮ ಹತ್ರ ತುಂಬಾ ಚೆನ್ನಾಗಿ ತಲೆ ಇರುತ್ತೆ, ಬಟ್ ಇದಕ್ಕೆ ದುಡ್ಡಿರಲ್ಲ. ಸೊ ಹಾಗಾಗಿ ಅದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತಿರೋದು ಮಹೇಶ್ ಗೌಡ್ರು. ಸೊ ಕ್ಯೂ ಪಿ ಎಲ್ ಅನ್ನೋದನ್ನ ಹುಟ್ಟಾಕಿದ್ದು ನಮ್ಮ ಕ್ವೀನ್ಸ್ಗೆ ಇಂಡೋರ್ ಕ್ರಿಕೆಟ್ ಟೂರ್ನಮೆಂಟ್ ಮಾಡಬೇಕು ಅಂತ. So this will be a tennis ball match. ಇದು ಆ, ಐದೈದು ಓವರ್ಗಳ ಮ್ಯಾಚ್ ಇರುತ್ತೆ. ಒಂದು ತಂಡದಲ್ಲಿ ಹನ್ನೊಂದು ಜನ ಇರ್ತಾರೆ. ಪ್ಲೇಯರ್ಸ್ ಎಂಟು ಜನ, ಅದಕ್ಕೆ ಬ್ಯಾಕಪ್ ಮೂರು ಜನ ಇರ್ತಾರೆ. ಯಾರಾದ್ರೂ ಬರ್ಲಿಲ್ಲ ಅಂದ್ರೆ ಅಥವಾ ಅವ್ರಿಗೆ ಏಟ್ ಆದ್ರೆ ಅಥವಾ ಅವ್ರಿಗೆ ಚಾನ್ಸ್ ಸಿಗ್ಲಿ ಅನ್ನೋದಕ್ಕೆ ಇನ್ನು ಮೂರು ಜನನ ಆ ಟೀಮಲ್ಲಿ ಆಡ್ ಮಾಡಿರ್ತೀವಿ. ಸೊ ಟೋಟಲ್ ಹನ್ನೊಂದು ಜನ ತಂಡದಲ್ಲಿ ಇರ್ತಾರೆ. ಆ ಹನ್ನೊಂದು ಜನರಲ್ಲಿ ಒಬ್ರು ಕ್ಯಾಪ್ಟನ್ ಹಾಗೂ ಒಬ್ರು ವೈಸ್ ಕ್ಯಾಪ್ಟನ್. ಆ ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್ ಸೆಲೆಕ್ಷನ್ ಕೂಡ ಸ್ಟೇಜ್ ಮೇಲೆ ಆಗುತ್ತೆ. ಸೊ ಯಾವ ಓನರ್ಗೆ ಯಾವ ತಂಡದ ಹೆಸರು ಸಿಗುತ್ತೆ ಅನ್ನೋದನ್ನು ಕೂಡ ಇಲ್ಲೇ ರಿವೀಲ್ ಮಾಡ್ತೀವಿ. ಯಾವ ನಾಯಕಿ ಯಾವ ತಂಡಕ್ಕೆ ಕ್ಯಾಪ್ಟನ್ ಆಗ್ತಾರೆ ಅನ್ನೋದನ್ನ ಕೂಡ ಅವ್ರವ್ರ ಅದೃಷ್ಟದ ಮೂಲಕ ಇಲ್ಲೇ ರಿವೀಲ್ ಮಾಡ್ತೀವಿ. ಸೊ ಅದಾದ್ಮೇಲೆ ಯಾವ ಪ್ಲೇಯರ್ಸ್ ಯಾವ ಟೀಮ್ಗೆ ಹೋಗ್ತಾರೆ ಅನ್ನೋದನ್ನ ಓನರ್, ವೈಸ್ ಕ್ಯಾಪ್ಟನ್, ಕ್ಯಾಪ್ಟನ್ ಹಾಗೂ ನಮ್ಮ ಸ್ಪಾನ್ಸರರ್ಸ್ ಹಾಗೂ ನಮ್ಮ ತಂಡದ ಮೆಂಬರ್ಸ್ ಇವರೆಲ್ಲರೂ ಸೇರಿ ಆ ಚಿಟ್ಗಳನ್ನ ಎತ್ತುವ ಮೂಲಕ ಆ, ಎಲ್ಲ ಕಡೆಗೂ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸೊ ಅದರ ಜೊತೆ ನಮಗೆ ಟ್ರೋಫಿ ಲಾಂಚ್ ಇಟ್ಕೊಂಡಿದೀವಿ. ಹಾಗೆ ಜರ್ಸಿ ಕಲರ್, ಹೆಣ್ಮಕ್ಳು ಅಂದಿದ ತಕ್ಷಣ ಕಲರ್ಸ್ ತುಂಬಾ ಜಗಳ ಆಗುತ್ತೆ. ನನಗೆ ರೆಡ್ ಬೇಕು, ನಮಗೆ ಯೆಲ್ಲೋ ಬೇಕು, ನಮಗೆ ಬ್ಲೂ ಬೇಕು. ಸೊ ಆ ಜಗಳನೂ ಆಗದೆ ಇರಲಿ ಅಂತ ಅದನ್ನು ಕೂಡ.
ಇಲ್ಲ ಪ್ರಮೋದ್, ಆಕ್ಚುಲಿ ಕೆಲವು ಸಲ ಕಲರ್ಸ್ ಅಲ್ಲಿ ಹೆಣ್ಮಕ್ಳಿಗೆ ಜಗಳ ಆಗುತ್ತೆ ಅಲ್ಲ, ಅಲ್ಲೇ ಇರೋದ್ರಿಂದ.
Controversy channel. So ಜರ್ಸಿನೂ ಕೂಡ ಅದಕ್ಕೆ ಕ್ಯಾಪ್ಟನ್ಸ್ಗೆ ಒಂದು ಆ, ಸಣ್ಣ ಸೆಲೆಕ್ಷನ್ ಕೊಡ್ತೀವಿ. ಹತ್ತು ಜರ್ಸಿಗಳನ್ನ ಇಟ್ಟು ನಿಮಗೆ ಕಾಣಲ್ಲ ಕಲರ್, ನೀವು ಯಾವ್ದು ಸೆಲೆಕ್ಟ್ ಮಾಡ್ತೀರಾ ಆ ಕಲರ್ ನಿಮ್ ನಿಮ್ ಟೀಮ್ ಆಗುತ್ತೆ. ಸೊ ಈ ತರದ ಸಣ್ಣ ಪುಟ್ಟ ಆಟಗಳು ಇಟ್ಕೊಂಡಿದೀವಿ. ತುಂಬಾ ಮಜವಾಗಿ ಇವೆಂಟ್ ನ ಮಾಡ್ಬೇಕು ಅನ್ಕೊಂಡಿದೀವಿ. ಸೊ ಮೀಡಿಯಾದವರು ತುಂಬಾ ಹೊತ್ತು ನೀವು ನಮ್ ಜೊತೆಲಿ ಇರಕ್ಕಾಗಲ್ಲ, ಬಟ್ ಎಷ್ಟೊತ್ತು ಇರ್ತೀರೋ ಅಷ್ಟೊತ್ತು ನಮ್ಮನ್ನ ಚೆನ್ನಾಗಿ ಕ್ಯಾಪ್ಚರ್ ಮಾಡಿ, ನಾವು ನಿಮ್ ಜೊತೆಲಿ ಇರ್ತೀವಿ, ನೀವು ನಮ್ ಜೊತೆಲಿ ಇರಿ ಅಂತ ನಾನು ಮಾತು ಮುಗಿಸ್ತೀನಿ. ಓವರ್ ಟು ಮಹೇಶ್ ಗೌಡ್ರು.
ಈಗ Actually owners ನ ಕರಿತೀನಿ.
Yes, Mahesh.
ಯಾವ ಓನರ್ಗೆ ಯಾವ ಟೀಮ್ ಸಿಗುತ್ತೆ ಅಂತ ನೋಡುವಂತ ಟೈಮ್ ಇದು. So let me start by calling the names. ಮೊದಲನೇದಾಗಿ ಮಿಸ್ಟರ್ ಮಂಜುನಾಥ್ ನಾಗಯ್ಯ.
Class one contractor, real estate, land developer, social service, founder of Sai Baba Old Age Home, Mister Manjunath Nagaiah ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಈಗ ಆರ್ ಸಿ ಬಿ ವುಮೆನ್ಸ್ ಗೆದ್ದಿದೆ, ಹಾಗೆ ನಮ್ಮ ಕ್ಯೂ ಪಿ ಎಲ್ ಅಲ್ಲಿ ನಮ್ಮ ಟೀಮು ಗೆಲ್ಲುತ್ತೆ, ಅದ್ರಲ್ಲಿ ಯಾವುದೇ ಥರ ಡೌಟ್ ಬೇಡ. ಹಂಡ್ರೆಡ್ ಪರ್ಸೆಂಟ್ ನಾವು ವಿನ್ ಆಗ್ತೀವಿ. ಏನಂದ್ರೆ ನಮ್ಮ ಟೀಮ್ ಬರೋ ಕಾನ್ಫಿಡೆಂಟ್ ಆಗಿರ್ಬೇಕಷ್ಟೇ. ನಾವು ಒಳ್ಳೆ ಪ್ರಾಕ್ಟೀಸು ಹೊಡೆದೇ ಹೊಡಿತೀವಿ. ನೀವು ಫುಲ್ ಕಾನ್ಫಿಡೆಂಟಾಗಿ ಬನ್ನಿ, ನಾವು ವಿನ್ ಆಗ್ತೀವಿ. ಯಾರೇ ಬರಲಿ ನಾವು ವಿನ್ ಆಗ್ತೀವಿ.
ಸರ್ ನೋಡಿ, ನ್ಯೂಸ್ ಅವರೆಲ್ಲ ಇದ್ದಾರೆ, ಹೊಡೆದೇ ಹೊಡಿತೀವಿ ಅಂತ ಹೇಳ್ಬೇಡಿ, ಕಾಂಟ್ರವರ್ಸಿ ಆಗತ್ತೆ.
ಇಲ್ಲ ಸರ್, ಕಪ್ ಗೆಲ್ತೀವಿ.
ಹಂಗೇಳಿ ಹೊಡೆದೇ ಹೊಡಿತೀವಿ ಅಂದ್ರೆ ಮತ್ತೆ ಕಾಂಟ್ರವರ್ಸಿ ಆಗತ್ತೆ.
ಓಕೆ,
ಯಾರ್ಯಾರಿಗೆ ಯಾವ ಟೀಮ್ ನೇಮ್ ಸಿಗುತ್ತೆ ಅಂತ. ಸೊ ಕ್ವೀನ್ಸ್ ಪ್ರೀಮಿಯರ್ ಲೀಗ್ ನ ಮೊಟ್ಟ ಮೊದಲ ಟೀಮ್ ಏನಿರ್ಬೋದು ಹೆಸರು?
ಹೇಳಿ.
ಸರ್, ನಿಮ್ ಟೀಮ್ ನೀವೇ ಹೇಳ್ಬೇಕು.
ಶಿವಮೊಗ್ಗ ಕ್ವೀನ್ಸ್.
ಶಿವಮೊಗ್ಗ ಕ್ವೀನ್ಸ್. ಬನ್ನಿ. ಯಾರು ಅರುಣ್ ಗೌಡ, ಹೆಸರಾಂತ ನಟ, ಬಿಸ್ನೆಸ್ ಮ್ಯಾನ್. ಇನ್ನು ಏನೇನು ಅಂತಾನೆ ಗೊತ್ತಿಲ್ಲ, ಇಲ್ಲಿ ನಾಲ್ಕು ಪೇಜ್ ಬರ್ದಿದ್ದಾರೆ ಇಲ್ಲಿ. ಒಟ್ಟಲ್ಲಿ so good to see you both. ಏನಪ್ಪ ಜೊತೆಗೆ ಕ್ವೀನ್ಸ್ ಅನ್ನ ಹಾಕೊಂಡ್ ಬಂದಿದ್ದಿಲ್ಲಪ್ಪ. ಇರ್ಲಿ, ಈಗಲೇ ಹೇಳ್ಬಿಡ್ತೀನಿ, ಆಯಾ ಟೀಮ್ ಯಾವ್ದು ಬಂದಿರುತ್ತೋ ಅದೇ ಹೆಸರು ಚೇಂಜ್ ಮಾಡಂಗಿಲ್ಲ. ಇದೇ ಫೈನಲ್, ನಿಮ್ ನಿಮ್ಮ ಲಕ್ಕು. ಸೊ ಯಾವ ಊರು ಇಷ್ಟ ಇಡೀ ಕರ್ನಾಟಕದಲ್ಲಿ?
ಕೊಡಗು ನಮ್ಮೂರು.
ಅದ್ರಲ್ಲಿ ಕೊಡಗಿದ್ಯಾ ಇಲ್ಲ ನೋಡೋಣ ಫಸ್ಟ್.
ಓಕೆ, ನಾವ್ ಎಲ್ಲಿದ್ದೀವಿ? ಬೆಂಗಳೂರು. So it's Bangalore Queens. Lovely.
It's Bengaluru Queens owner ಆಗಿದ್ದಾರೆ ಮಿಸ್ಟರ್ ಅರುಣ್ ಗೌಡ.
R C B, yeah.
ಈ ಸಲ ಕಪ್ ನಮ್ದೆ ಅಂತ ಹೇಳಬೇಡಿ, ಸಮಸ್ಯೆ ಇದೆ. ಇಲ್ಲ, ವುಮೆನ್ಸ್ ಟೀಮ್ ಅಲ್ವಾ, ಹೇಳ್ಬೋದು ಹೇಳ್ಬೋದು. Mister Manikanth Prasad, Manikantha Prasad business man, ಇವರು ಕೂಡ ದಕ್ಷಿಣ ಕನ್ನಡದ ಉಡುಪಿ ಡಿಸ್ಟ್ರಿಕ್ಟ್ ಅವರು. ಸೊ ನಿಮ್ಗೆ ಯಾವ ಊರು ಇಷ್ಟ? ದಕ್ಷಿಣ ಕನ್ನಡದವ್ರು ಹೌದು, ಬಟ್ ನಿಮ್ಗೆ ಯಾವ ಟೀಮ್ ಬಂದ್ರೆ ಇಷ್ಟ ಆಗುತ್ತೆ ನಿಮ್ಗೆ?
ಮಂಗಳೂರು ಆಬ್ವಿಯಸ್ಲಿ.
ಮಂಗಳೂರು. ನಿಮ್ ಲಕ್ ನೋಡೋಣ ಸರ್, ಪ್ಲೀಸ್. ಅದಾದ್ಮೇಲೆ ಇಟ್ಕೊಳ್ಳಿ.
ಯಾರ್ಯಾರಿಗೆಲ್ಲ ಇವ್ರಿಗೆ ಇವ್ರ ಟೀಮ್ ಹೋಗಕ್ ಇಷ್ಟ ಇದೆ ಕೈ ಎತ್ತಿ. ಹಾ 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 ಹಾ, ಬಿಟ್ಟಿ ಬಂದ್ರೆ ಬೆಟ್ಟನೂ ಬರ್ಲಿ ಅಂತೀರಲ್ಲ. ಛೇ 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 ಛೇ.
Chitradurga Queens.
Chitradurga Queens ಬಲಗೈ ಚಪ್ಪಾಳೆ. Yes, next I would like to call Mister Purushottam Roy. ಇದರ so which which district you want?
So Mangalore is my choice.
Mangalore. ಏನ್ ಬರೋರೆಲ್ಲ ಮಂಗಳೂರು ಅಂತಾರಲ್ಲಪ್ಪ. Yes sir, please try your luck.
Queens Premier League, Queens Premier League, Queens Premier League,
Queens Premier League.
Queens Premier League, Queens Premier League, Queens Premier
It's Bellary. Yeah, it's Bellary. Bellary Queens.
Bellary Queens. ಬನ್ನಿ ಚಪ್ಪಾಳೆ ಜೋರಾಗಿ. Next I would like to call Mister Suresh Kumar Reddy. Suresh Kumar Reddy, founder and C E O of E V I C, the hybrid store. So ಇನ್ ಯಾವ ಊರು ಬರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
Hassan, Raichur, Gulbarga.
ಮೂರು ಹೇಳಿದಾರೆ, ನೋಡೋಣ sir. Try your luck sir. ವಾರೆ ವಾ, ಫಸ್ಟ್ ಟೈಮ್ ಅವ್ರು ಹೇಳಿದೆ ಬಂದಿದ್ದೀರಿ. Hassan Queens. Next I will like to call Mister K R Sachidanand. ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಜನ ಹೀರೋಯಿನ್ಸ್ ಎಲ್ಲ ಕೂತಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನೀವು ನೋಡಿರ್ತೀರಾ. ಯಾರ್ ಕಂಡ್ರೆ ನಿಮ್ಗೆ ಬಹಳ ಇಷ್ಟ? ಯಾರು ನಮ್ ಟೀಮಿಗೆ ಬರ್ಬೇಕು ಅನ್ನೋ ಆಸೆ ಇದೆ?
ಯಾರು ಬಂದ್ರು ಚಂದನೆ. ನಾವ್ ಒಬ್ರನ್ನ ಮೆನ್ಷನ್ ಮಾಡಿದ್ರೆ ಒಬ್ರು ಮನ್ಸ್ ನೋವು ಮಾಡ್ಬಾರ್ದು ಸರ್ ಯಾವತ್ತು.
ಸರ್, ನೋವಾಗೋದ್ ಬಿಟ್ಬಿಟ್ಟು ಹೇಳಿ ಇವಾಗ.
ನೋವಾಗದ್ ಬಿಡೋದಕ್ ಆಗದೇ ಇಲ್ವಲ್ಲ, ಯಾವ್ದಲ್ಲ ಒಂದ್ ಕಡೆ ನೋವಾಗೇ ಆಗುತ್ತೆ ತಾನೆ.
ನಿಜವಾಗ್ಲೂ ಇಂಥವ್ರ ಓನರ್ ಆಗಿ ಪಡೆಯಕ್ ನೀವು ಪುಣ್ಯ ಮಾಡಿರ್ಬೇಕು. ಯಾವ ಟೀಮ್ ಓನರ್ ಆಗ್ತಾರೋ ಗೊತ್ತಿಲ್ಲ, ನೋಡೋಣ. Yes sir, please try your luck. ಒಳ್ಳೆ ಶಕುನ ಸರ್ ಅದು.
ಆಕ್ಚುಲಿ ಇದು ನನ್ನ ಫೇವರೇಟ್ ರೂಟ್ ನನ್ನ ಬಸ್ ಆಪರೇಷನ್ಸ್ ಅಲ್ಲಿ. ಯಾಕಂದ್ರೆ ಇಡೀ ಏಷ್ಯಾದಲ್ಲೇ ಫಸ್ಟ್ ಬಸ್ ಆ ರೂಟ್ ಹಾಕಿದೀನಿ, one plus one premium business class. Is a very successful ಆಗಿ ನಡೀತಾ ಇರೋ ರೂಟ್ ಅಂದ್ರೆ ಮ್ಯಾಂಗ್ಳೂರ್ ಬಸ್ ನಂದು.
Lovely. So sir, K R Sachidanand ಆಗ್ತಾರೆ ಮಂಗಳೂರು ಕ್ವೀನ್ಸ್ಗೆ ಓನರ್. ಬನ್ನಿ ಚಪ್ಪಾಳೆ. Next I would like to call Mister ಓಕೆ, ಮಿಸ್ಟರ್ ಬೇಡ ಈ ಸಲ. ಡಾಕ್ಟರ್ ವನಿತಾ ಲೋಕೇಶ್. ಎಸ್, ಹೇಳಿ ಮೇಡಮ್, ಯಾವ ಊರು ಇಷ್ಟ ನಿಮ್ಗೆ?
Kolar.
Yes madam, please try your luck.
Teenage ಇಂದ ಓಲ್ಡ್ ಏಜ್ ವರೆಗೂ ಎಲ್ಲೆಲ್ಲೋ cricket craze.
It's Belgaum Queens. Next I would like to call Mister Vikas Singh. ನೀವು ನಿನ್ನೆ ರಾತ್ರಿ ನಮ್ ಜೊತೆ ಅವರ ತಾನೆ?
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನೀವಲ್ಲ. ಆಯ್ತು. ಒಟ್ಟಲ್ಲಿ ನೋಡಿ, ಆಲ್ಮೋಸ್ಟ್ ಎಲ್ಲ ಟೀಮ್ ಸೆಲೆಕ್ಟ್ ಆಗೋಗಿದೆ. ಮೂರಿದೆ, ಯಾವ್ದು ಬರುತ್ತೆ ಅನ್ಸುತ್ತೆ?
ಹಾ, ಮೈಸೂರು.
ಮೈಸೂರು ಯಾಕೆ?
ಇರೋದು ಅಷ್ಟೇ ಆಪ್ಷನ್ಸ್ ಅಲ್ವಾ?
Okay, try your luck please.
Hubli Queens, Hubli.
ಹೊಡಿರ ಚಪ್ಪಾಳೆ ಜೋರ ಹೊಡಿರಮ್ಮ. ಎಸ್ ಎನ್ ಆರ್ ಗ್ರೂಪ್ ಮುಂದಿನ ಓನರ್. ಉಳಿದಿರೋದು ಎರಡು. ಯಾವ ಊರು?
ನಮ್ಗೆ ಯಾವ್ದು ಬಂದ್ರೆ ಓಕೆ.
ಅಲ್ಲ, ಯಾವ್ದೋ ಒಂದು ಬರುತ್ತೆ, ಅದು ಬೇರೆ ಪ್ರಶ್ನೆ. ನಿಮ್ಗೆ ಯಾವ ಊರು ಇಷ್ಟ?
ನಮ್ಗೆ ವಿಕಾಸ್ ಅವ್ರು ಹೇಳಿದ್ರಲ್ಲ, ನೆಕ್ಸ್ಟ್ will choose Mysuru ಅಲ್ಲಿ.
ಮೈಸೂರು, ಓಕೆ. ನೋಡಿ,
Queens Premier League, Queens Premier League, Queens Premier League.
Kolar gold field ಬಂದಿದೆ ನಮ್ಗೆ ಇವಾಗ.
ಕೋಲಾರ ಕ್ವೀನ್ಸ್ಗೆ ಓನರ್ ಆಗ್ತಾರೆ S N R group. Can you have Mister Vishnu Srinivas Murthy on stage, Vice Chairman of G V S Estates? ಬೇರೆ ವೇದಿಕೆ ಮೇಲೆ ಬರಬೇಕು. ಎಸ್ ಎಸ್ ಸರ್, ನೋಡೋಣ. ಅಲ್ಲ, ಇದು ತೆಗಿಬೇಕು sir.
Premier League, Queens Premier League, Queens Premier League, Queens Premier League, Queens Premier
Last. Yes, Mister Vishnu Srinivas Murthy ಅವರು ಓನರ್ ಆಗ್ತಾರೆ ಮೈಸೂರು ಕ್ವೀನ್ಸ್ಗೆ. ದಯವಿಟ್ಟು ಎಲ್ಲ ಬ್ಯೂಟಿಫುಲ್ ಕ್ಯಾಪ್ಟನ್ಸ್ ಸ್ಟೇಜ್ ಮೇಲೆ ಬರಬೇಕು. Can you have Shruti Hariharan on stage? ಜೋರ್ ಚಪ್ಪಾಳೆಯೊಂದಿಗೆ. ಧನ್ಯ ರಾಮ್ಕುಮಾರ್, ಭಾವನಾ ರಾಮ್, ಸಿರಿ ರವಿಕುಮಾರ್, ಕಾರುಣ್ಯ ರಾಮ್, ಸುಕೃತ ವಾಗ್ಲೆ, ಬೃಂದ, ಜಾಹ್ನವಿ and Aditi Shetty. ಬನ್ನಿ ಬನ್ನಿ, ಜೋರ ಚಪ್ಪಾಳೆ ಬರ್ತಾ ಇಲ್ಲಿ ಕಂಟಿನ್ಯೂಸ್ ಆಗಿ.
Yes, can we have Q P L twenty twenty-four trophy? ಬನ್ನಿ, ಜೋರಾದ ಚಪ್ಪಾಳೆಯೊಂದಿಗೆ Q P L trophy. Yes, Provident presents Q P L. ಬನ್ನಿ ಬನ್ನಿ, ಇನ್ನೂ ಜೋರಾಗಿ ಚಪ್ಪಾಳೆ. Yes, that's the trophy of Provident presents Q P L ನ ಅದ್ಭುತವಾದ ಟ್ರೋಫಿ ಇದು.
ಟೀನೇಜಿಂದ ಓಲ್ಡ್ ಏಜ್ ವರೆಗೂ ಎಲ್ಲೆಲ್ಲೂ ಕ್ರಿಕೆಟ್ ಕ್ರೇಜು.
ಏನ್ ಕಮ್ಮಿ ಇಲ್ಲ, ಫೀಲ್ಡ್ ಅಲ್ಲಿ ಹೈ ವೋಲ್ಟೇಜು.
ಆರ್ ಸಿ ಬಿ ಹುಡುಗಿರ್ದಂತೂ I P L ಗೆದ್ದಾಯ್ತು.
ಹುಷಾರು.
ಟೀನೇಜಿಂದ ಓಲ್ಡ್ ಏಜ್ ವರೆಗೂ ಎಲ್ಲೆಲ್ಲೂ ಕ್ರಿಕೆಟ್ ಕ್ರೇಜು.
ಹುಡುಗಿ ಏನ್ ಕಮ್ಮಿ ಇಲ್ಲ, ಫೀಲ್ಡ್ ಅಲ್ಲಿ ಹೈ ವೋಲ್ಟೇಜು.
ಇಷ್ಟು ಬಲೂನ್ಸ್ ಹತ್ತಿದೆ, ಯಾವ ಪ್ರಕಾರ ಹೊಡಿಬೋದು. ಆ ಟೀಮಿನ ಓನರ್ ಪಕ್ಕ ನೀವು ಹೋಗಿ ಕೂತ್ಕೋಬೇಕಾಗತ್ತೆ.
ರೆಡಿ?
ಶ್ರುತಿ ಅವರು ಪಿನ್ ಚುಚ್ತಾ ಇದ್ದಾರೆ. ಎಸ್, ಎನಿ ಗೆಸ್ ಯಾವ ಊರು ಇರ್ಬೋದು? ಒಂದ್ ನಿಮಿಷ, ಪ್ಲೇಯರ್ಸ್ ಇದಾರೆ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಪ್ಲೇಯರ್ಸ್ ಇದ್ರೆ ಶ್ರುತಿ ಹರಿಹರನ್ ಯಾವ ಟೀಮ್ಗೆ ಕ್ಯಾಪ್ಟನ್ ಆಗಿ ಬರ್ಬೇಕು? Hassan. Yes, exactly wrong. Ballari, absolutely wrong.
ಇಲ್ಲಿ.
ಲಾಸ್ಟ್ ಆಪ್ಷನ್ ಯಾವುದು? Bengaluru, and you are correct. Shruti Hariharan ಅವರು ಕ್ಯಾಪ್ಟನ್ ಆಗಿರೋ team Bengaluru Queens. Bhavana Rao. Yes, Bhavana ಅವರೇ, welcome.
Yes, thank you.
ಮೊದಲನೇದಾಗಿ, how excited are you? So music off.
Very excited. ಎಲ್ಲ ವುಮನ್ ಪವರ್ಗೆ ಹಾಯ್. ಆರಾಮ? ಎಲ್ಲಿದ್ದೀರಾ? ಸೂಪರ್.
ಈಗ ಯಾವ ಊರು ಸಿಗ್ಬೋದು ನೋಡಿ. ನಿಮ್ ಶಿವಮೊಗ್ಗ ಅವ್ರ ಪಾಪ ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ. ಸರ್, ಕೈ ಎತ್ತಿ ಸರ್. ನಿಮಗ್ ಸಿಗಲ್ಲ ಬಿಡಿ sir. Yes, you try luck.
Yes, definitely.
ಒಂದ್ ಪಿನ್ ಕೊಡಿ. ಓಕೆನಾ ಅದು? Okay, no problem.
Any guess? Sir, you are so lucky. Congratulations, ನಿಮಗೆ ಸಿಕ್ತಿಲ್ಲ. ಶಿವಮೊಗ್ಗ ಇಲ್ಲ.
ಪರವಾಗಿಲ್ಲ, ಇದು ನಮ್ಮೂರೇ, Hassan, Hassan queen.
Hassan Queens.
Next, can we have Dhanya Ramkumar? First of all, congratulations for being part of this wonderful event. Sir, red. ಆಹಾ, ಏನಪ್ಪಾ ಅಷ್ಟು ದೂರ ಹೋಯ್ತು ಊರು. Yes, hi Siri.
Hi Niranjan.
Hey Siri,
ಎಲ್ಲರ ಫೋನ್ ಆನ್ ಆಗಿದೆ, ಸುಮ್ಮನೆ ಇರಪ್ಪ.
ಎಲ್ಲರಿಗೂ ಆನ್ ಆಗೋಗತ್ತೆ ಆಮೇಲೆ. How are you?
I am good. ನೀನ್ ತುಂಬಾ ಖುಷಿಯಾಗಿದ್ಯಾ ಇವತ್ತು?
ನನಗೆ ಸ್ವರ್ಗಕ್ಕೆ ಎರಡೇ ಕೇಳು.
ಎಕ್ಸ್ಟ್ರಾ ಖುಷಿಯಾಗಿದ್ದಾನೆ. ಎಲ್ಲ ಕಡೆ ಹೆಣ್ಮಕ್ಳು ನೋಡ್ತಾ ಇದೀಯಾ? ಟ್ರೋಫಿ ಮೇಲೆ ಇದ್ದಿದ್ದ ಹೆಣ್ಮಗು ಮೇಲೆ ತುಂಬಾ ಕಣ್ಣಿತ್ತು ನಿನಗೆ.
ನನಗೆ ಆಕ್ಚುಲಿ ಯಾಕೆ ಖುಷಿಯಾಗಿದೆ ಗೊತ್ತಾ?
ಯಾಕೆ?
ನನ್ನ ಹೆಂಡತಿ ಬಂದು ಹೇಳಿದ್ರು. Okay, you want to go with audience poll ಅಥವಾ ಅವ್ರು ಹೇಳಿದ್ದು ಯಾವುದು ಸರಿ ಹೋಗ್ತಾ ಇಲ್ಲ ಅಂತ ನಿಮ್ಮ ಇಷ್ಟ ಬಂತು?
ನಾನು ಅವಾಗಿಂದ ಇದ್ರ ಮೇಲೆ ಏನೋ ಕಣ್ಣಿಟ್ಟು ಬಂದಿದ್ದೀನಿ.
Purple, please go for it.
ಹಿಂದಿನದ್ರಲ್ಲೇ ಇದೆಯಾ?
I am getting paid for it.
ಏ, ಮಂಗಳೂರು. ಓ, ಗೆಸ್ ಎಲ್ಲ ಮಾಡಬೇಕಿತ್ತಲ್ಲ, ಸಾರಿ.
Mangaluru,
ನಾನು
ಅಲ್ಲ, ಬಹಳ ಸಂತೋಷ. ಮಂಗಳೂರು ಕ್ವೀನ್ಸ್, ಬರೀ ಜೋರಾದ ಚಪ್ಪಾಳೆ. Can we have Karunya Ram?
Welcome.
Thank you.
ಹೆಂಗ ಅನಿಸ್ತದೆ?
ಖುಷಿ ಆಗ್ತಾ ಇದೆ. ಅದು ನಿನ್ ಜೊತೆ ನಿಂತ್ಕೊಳಕ್ ಇನ್ನೂ ಖುಷಿ ನಿರಂಜನ್.
So nice. ಸರಿ, ಇವಾಗ ಯಾವ ಊರು ಬೇಕು?
ಆಕ್ಚುಲಿ ಬೆಂಗಳೂರು ಅನ್ಕೊಂಡೆ, ಆಗೋಯ್ತು. ನೆಕ್ಸ್ಟ್ ಮಂಗ್ಳೂರ್ ಅನ್ಕೊಂಡೆ, ಸುಕೃತ ಅದು ಆಯ್ತು. ಇಲ್ಲ, ನಾನೊಂದು ಅನ್ಕೊಂಡಿದ್ದೀನಿ,
ಯಾವುದು?
Rose gold.
Rose gold, go for it.
Shall I? So ಸತ್ ನಿನ್ ಸಜೆಷನ್ ಅಂತ ತಗೊಳ್ಳಿ. ಓಕೆ, ಎಸ್ ಅಂತ ಇದ್ದಾರೆ. Okay, I go with this. ಎಲ್ಲೋಯ್ತು?
ವಾರೆ ವಾ ಚಿಮಣಿ, ಏನ್ ಸಖತ್ ಗೆಸ್ಸಮ್ಮ.
Shivamogga.
Shivamogga Queens. Okay, next can we have Sukrutha Wagle? Okay, ಈಗ ಮಂಗಳೂರು ಆಗೋಯ್ತು.
ಹೌದು, ನಾನು ಅನ್ಕೊಂಡಿದ್ದೆ purple purple, but Siri, you took it.
ಈಗ ಯಾವ ಊರು ಬೇಕು?
Chitradurga.
Chitradurga ಅಂದ್ರೆ ಬ್ಲ್ಯಾಕ್ ಇಲ್ಲ ಪಿಂಕ್.
Yes.
Chitradurga. My intuitions always work. I thought purple Mangaluru ಅಂತ, ಅದ್ ಬಿಟ್ರೆ ಬ್ಲೂ should be Chitradurga ಅಂತ. So yeah.
ಪರವಾಗಿಲ್ಲ, ಚಿತ್ರದುರ್ಗ ಕ್ವೀನ್ಸ್ಗೆ ಕ್ಯಾಪ್ಟನ್ ಆಗಿದ್ದಾರೆ it is Sukrutha Wagle. So next can we have Brinda Acharya? So ಇವಾಗ ಈ ಕರ್ನಾಟಕದಲ್ಲಿ ಯಾವ ಭಾಗ ಬೇಕು?
Anything is fine. ಯಾವುದು ಉಳ್ತಿದೆ? I guess I'll go with black. Please help me. Black.
Yashasvini Anand ಅವ್ರು ಹೇಳಾದ್ಮೇಲೆ ಮುಗೀತು ಕತೆ. ಬ್ಲ್ಯಾಕ್.
ಹಾಯ್ ಅಕ್ಕ. ಬ್ಲ್ಯಾಕ್, ನಿಮ್ಮನ್ನ ನಂಬಿ ಬ್ಲ್ಯಾಕಿಗೆ ಹೋಗ್ತಾ ಇದ್ದೀನಿ. Okay. Oh, Ballari Queens.
Yes, welcome to Q P L Janhvi.
Thank you.
ಯಾವ ಊರು ಬೇಕು ಅಂತ ಮನ್ಸಲ್ಲಿತ್ತು?
ಆಕ್ಚುಲಿ ಹಾಸನ್ ಅಥವಾ ಬೆಂಗಳೂರು ಬೇಕಿತ್ತು. ಹಾಸನ್ ನಮ್ಮೂರು, ನಮಗೆ ಬದುಕು ಕೊಟ್ಟಿದ್ದು ಬೆಂಗಳೂರು. ಹಾಗಾಗಿ ಎರಡರಲ್ಲಿ ಒಂದು ಅಂತ ಅನ್ಕೊಂಡಿದ್ದೆ, ಬಟ್ ಎರಡು ಹೋಯ್ತು.
ಉಳಿದಿರೋದು ಎಷ್ಟಿದೆ? ಯಾವುದು?
ಉಳಿದಿರೋದು ಬೆಳಗಾವ್ ಮತ್ತೆ ಮೈಸೂರ.
ಮೂರಿದೆ.
ಹುಬ್ಳಿ.
ಹಾ,
ಯಾವ್ದಾದ್ರೂ ಸರಿ, ಮೈಸೂರಾದ್ರೂ ಸರಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಯಾವ ಊರಾದ್ರೂ ಸರಿ.
ಯಾವ ಕಲರು?
ಫಸ್ಟ್ ಇರೋದು ಪಿಂಕು, ಗರ್ಲ್ಸ್ ಕಲರ್ ಕೂಡ ಪಿಂಕ್, ಅದಕ್ಕೆ pink. Hubli.
Yes, Hubballi Queens, Aditi Shetty on stage. ನೋಡಿ, ಎರಡರಲ್ಲಿ ಆಗ್ಬೇಕು.
Oh God, girls help me.
I am there to help you. Green.
ನಿಮ್ ಮಾತು ಕೇಳಲ್ಲ ನಾನು.
ಒಂದ್ ನಿಮಿಷ ಇರಿ. ಪ್ರಮೋದ, ಯಾವುದು?
ಸರ್ ಹೇಳಿ ಸರ್.
ಓ, ಅವರೇ ಸೆಲೆಕ್ಟ್ ಮಾಡಿರೋದಲ್ಲ. ಇಲ್ಲಿ ನಮ್ ನಮ್ಮ ಟೈಟಲ್ ಸ್ಪಾನ್ಸರ್ನ ಕೇಳೋಣ. Sir, please sir, help the lady. Green, green. Yes, it's green. You can go for it. Gopal Swamy.
ನಾನು ನೋಡ್ಬಿಟ್ಟೆ, ಹೇಳ. It's Mysuru.
ಈಗ ಹೆಣ್ಮಕ್ಳಿಗೆಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸೋದು ನಿಮ್ ನಿಮ್ಮ jerseys. Trust me, you all have beautiful jerseys, because ನಿನ್ನೆ ಅದನ್ನೇ ಕುತ್ಕೊಂಡು ನಾನು ಗೌಡ್ರು ಸೆಲೆಕ್ಟ್ ಮಾಡ್ತಾ ಇದ್ವಿ. ಬ್ಯೂಟಿಫುಲ್ ಆಗಿದೆ ನಮ್ಮ ಜರ್ಸೀಸ್. ಬಟ್ ಯಾವ ಒಂದು ಊರಿಗೆ ಯಾವ ಜರ್ಸಿ ಸೆಲೆಕ್ಟ್ ಆಗುತ್ತೆ ಈಗ ನೋಡೋಣ. Can we have all ten captains on stage?
Okay, ಏನಿಲ್ಲ, we are running out of time, so ಸ್ವಲ್ಪ ಬೇಗ ಬೇಗ ಮಾಡ್ತಾ ಇದೀವಿ. Very very simple. ಈ ಅಷ್ಟು ಸೂಟ್ ಕವರ್ ಒಳಗಡೆ ನಿಮ್ಮ ಜೆರ್ಸಿ ಇದೆ, ಯಾವ್ದನ್ನ ಬೇಕನ್ನ ಪಿಕ್ ಮಾಡ್ಬೋದು and that jersey will be yours. Okay, go for it.
ಕೈಗಳಿಗೀಗ bat ಹಿಡಿಯೋ time ಬಂತು.
Perfect colour. Bangalore Queens. Yes, time waste ಮಾಡೋದು ಬೇಡ, ಡೈರೆಕ್ಟ್ ಆಗಿ choose your jersey. Okay, oh, that's a lovely colour man, beautiful colour. Next, can we have Bhavana Rao? Hassan Queens, Bhavana Rao ಅವರೇ, please go for it. ಅವ್ರ ಓನರ್ ಅಲ್ಲಿಂದನೇ ಎರಡು ಕೈಯಲ್ಲಿ ಹಿಂಗ್ ಅಂತ ಅವ್ರ. ಹಾ, okay, wow, light blue, very nice. Mangaluru Queens ಯಾವ ಜರ್ಸಿ ಸಿಗ್ತವೆ ನೋಡೋಣ. Go for it.
ಹುಡುಗಿ ದಂಡು I
Okay, ಕರೇನೆಲ್ಲ ಚೂಸ್ ಮಾಡಿದ್ದಾರೆ.
U P L ಕ್ವೀನ್ಗಳ ಹಿಂಡು. ರೆಡಿ ರೆಡಿ ನಮ್ ಗರ್ಲ್ಸ್ ಎವರ್ ರೆಡಿ.
ಹಿಡಿಯೋ ಕೈಗಳಿಗೀಗ ಬ್ಯಾಟ್ ಹಿಡಿಯೋ ಟೈಮ್ ಬಂತು.
ಲವ್ಲಿ ಕಲರ್ ಅಲ್ಲೇ, Super.
ಸ್ಟ್ರಾಟಜಿ ನೋಡಿ.
Karunya, go for it.
Queens Premier League.
Okay, Shivamogga Queens ಯಾವ್ದು ಸಿಗ್ತದೆ ನೋಡೋಣ. ಓ, ಎಲ್ಲೋ ಚೆನ್ನೈ ಸೂಪರ್ ಕಿಂಗ್ಸ್ ಟೀಮ್ ಸಿಕ್ಬಿಡ್ತಲ್ಲ ಮನೆಗೆ. Next, can we have Sukrutha Bagle?
U P L ಕ್ವೀನ್ಗಳ ಹಿಂಡು. ರೆಡಿ ರೆಡಿ ನಮ್ ಗರ್ಲ್ಸ್ ಎವರ್ ರೆಡಿ.
ಹಿಡಿಯೋ ಕೈಗಳಿಗೀಗ ಬ್ಯಾಟ್ ಹಿಡಿಯೋ ಟೈಮ್ ಬಂತು. ಬ್ಯೂಟಿಗಳ ಸ್ಟ್ರಾಟಜಿ ನೋಡಿ ಹೊಡಿ.
Chitradurga Queens ಗೆ ಸಿಗ್ತದೆ purple jersey. Next, can we have Brinda? Brinda Acharya on stage.
Old age ವರೆಗೂ,
Yes,
teenage ಇಂದ ಓಲ್ಡ್ ಏಜ್ ವರೆಗೂ
ಬನ್ನಿ, ಆಗ್ಲೇ ಬಂದಿದ್ರಲ್ಲ, ಬನ್ನಿ.
Craze.
Queens Premier League, Queens Premier League, Queens Premier League. Hey, actors, R J, singers,
Okay, balloon pink, ಇದು ಪಿಂಕು, ಎಲ್ಲ pink. Very nice.
Can you have please?
ತಾಯ್ತು U P L ಕ್ವೀನ್ಗಳ ಹಿಂಡು ready.
Yes.
Girls ever ready.
Belgaum Queens, Doctor Vanita ಅವರೇ, ನಿಮ್ಗೆ ಸಿಗ್ತಾ ಇದೆ ಒಂದು jersey. Thank you, thank you very much. Actually, I am just imagining ಎಲ್ಲ ಹೆಣ್ಮಕ್ಳು ಇಷ್ಟು ಕಲರ್ಫುಲ್ ಜರ್ಸಿನಲ್ಲಿ ಹೆಂಗ್ ಹೆಂಗ್ ಕಾಣ್ತೀರೋ ಅಂತ. ಪಾ, ಅದ್ಭುತವಾಗಿ ಡಿಸೈನ್ ಮಾಡಿದ್ದೀರಪ್ಪ. D team very nice, beautiful ಆಗಿ ಬನ್ನಿ, ಜೋರದ ಚಪ್ಪಳೆ once again for Q P L jerseys. Thank you, thank you all, thank you very much, thank you.